ಹಲೋ, ಹಾಯ್ ಆತ್ಮೀಯ ವೀಕ್ಷಕರೇ, easy grammar ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸಂಧಿಯ ಪರಿಕಲ್ಪನೆ ಕುರಿತು ತಿಳಿಯೋಣ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಪರೀಕ್ಷಾರ್ಥಿಗಳಿಗೆ ಅತ್ಯಂತ ಉಪಯುಕ್ತವಾಗಿದೆ. ಹಾಗಾದರೆ ಬನ್ನಿ ವೀಕ್ಷಕರೇ, ವಿಷಯ ಸ್ಟಾರ್ಟ್ ಮಾಡೋಣ. ಸಂಧಿಯ ಪರಿಕಲ್ಪನೆ ಅಂದರೆ ಸಂಧಿಯ ಪರಿಚಯ ಮತ್ತು ಸಂಧಿಯ ಗುಣಲಕ್ಷಣಗಳು. ಸಂಧಿಯ ಗುಣಲಕ್ಷಣಗಳು ಯಾವುವು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದು, ಎರಡು ಅಕ್ಷರಗಳು ಪರಸ್ಪರ ಸೇರಿ ಬದಲಾವಣೆಗೊಂಡ ಅಕ್ಷರವು ಉಂಟಾದರೆ ಅದಕ್ಕೆ ನಾವು ಸಂಧಿ ಅಂತ ಕರಿತೀವಿ. ನೋಡಿ, ಉದಾಹರಣೆಗೆ ನರ ಪ್ಲಸ್ ಇಂದ್ರ ನರೇಂದ್ರ. ಇಲ್ಲಿ ಎರಡು ಅಕ್ಷರಗಳು ಪರಸ್ಪರ ಸೇರಿವೆ. ಯಾವ್ಯಾವುದು? ಅ ಪ್ಲಸ್ ಇ ಅಂದರೆ ರದಲ್ಲಿ ರ ಪ್ಲಸ್ ಅ, ಕೊನೆಯ ಅಕ್ಷರ ಅ ಇದೆ, ಮತ್ತು ಇಲ್ಲಿ ಉತ್ತರ ಪದದಲ್ಲಿ ಇಂದ್ರ ಇ ಇದೆ, ಅ ಪ್ಲಸ್ ಇ ಸೇರಿದೆ. ನಂತರ ಏನಾಗಿದೆ? ಸಂಧಿ ಕಾರ್ಯದ ನಂತರ ಏನಾಗಿದೆ? ಎ ಆಗಿದೆ, ಅಂದರೆ ಬದಲಾವಣೆಗೊಂಡಿದೆ. ನರೇಂದ್ರ, ಇಲ್ಲಿ ಇಂದ್ರ ಇರೋದು ಇಲ್ಲಿ ಎ ನರೇಂದ್ರ ಆಗಿದೆ ಆಗಿದೆ ನರ ಪ್ಲಸ್ ಇಂದ್ರ ನರೇಂದ್ರ ಅಂದರೆ ಇಲ್ಲಿ ಬದಲಾವಣೆ ಆಗಿದೆ. ಅಂದರೆ ನಾವಿಲ್ಲಿ ಗುಣಲಕ್ಷಣ ಏನು ನೋಡ್ತಾ ಇದ್ದೀವಿ? ಎರಡು ಅಕ್ಷರಗಳು ಪರಸ್ಪರ ಸೇರುವುದು ಒಂದಾದರೆ, ಇನ್ನೊಂದು ನೆಕ್ಸ್ಟ್ ಬದಲಾವಣೆಗೊಳ್ಳಬೇಕು ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟ್. ಅ ಪ್ಲಸ್ ಇ ಸೇರಿ ಎ ಆಗಿದೆ. ಹಾಗಾಗಿ ನರೇಂದ್ರ ಅನ್ನೋದು ಸಂಧಿಯ ಒಂದು ಉದಾಹರಣೆಯಾಗಿದೆ. ನೆಕ್ಸ್ಟ್ ಎರಡನೇ ಗುಣಲಕ್ಷಣ, ಸಂಧಿಯಲ್ಲಿ ಎರಡು ಪದಗಳ ಎರಡು ಅಕ್ಷರಗಳು ಸೇರಿ ಅರ್ಥ ವ್ಯತ್ಯಾಸ ಆಗದೆ ಒಂದು ಪದವಾಗುತ್ತದೆ. ನಾವು ಮೊದಲನೇ ಪಾಯಿಂಟಲ್ಲಿ ನೋಡಿದ್ವಿ, ಎರಡು ಅಕ್ಷರಗಳು ಪರಸ್ಪರ ಸೇರ್ತವೆ ಅಂತ. ಆ ಅಕ್ಷರಗಳು ಎಲ್ಲಿಂದ ಬಂದವು? ಎರಡು ಪದಗಳಿಂದ ಬಂದವು. ಇಲ್ಲಿ ನೋಡಿ ಸ್ನೇಹಿತರೆ, ನೀರು ಒಂದು ಪದ, ಇಲ್ಲ ಒಂದು ಪದ. ಈ ಎರಡು ಪದಗಳಿಂದ ಒಂದೊಂದು ಅಕ್ಷರ ಬಂದಿದೆ. ಅಂದರೆ ನೀರು ಈ ಪದದಿಂದ ಉ ಬಂದಿದೆ ಮತ್ತು ಇಲ್ಲಿ ಇ ಇದೆ. ಇಲ್ಲಿ ಊದ ಮುಂದೆ ಈ ಬಂದಿದೆ. ಹಾಗೆಯೇ ಎರಡು ಪದಗಳ ಎರಡು ಅಕ್ಷರಗಳು, ಪೂರ್ವ ಪದದಿಂದ ಒಂದಕ್ಷರ, ಉತ್ತರ ಪದದಿಂದ ಒಂದಕ್ಷರ ಸೇರಿ ಅರ್ಥ ವ್ಯತ್ಯಾಸ ಆಗದೆ ಒಂದು ಪದವಾಗಿದೆ. ಇಲ್ಲಿ ನೀರು ಇಲ್ಲ ಅಂತ ಹೇಳಿದರೂ ಒಂದೇ, ನೀರಿಲ್ಲ ಅಂತ ಹೇಳಿದರೂ ಒಂದೇ, ಎರಡೂ ಪದಗಳ ಅರ್ಥ ಒಂದೇ ಆಗ್ತದೆ. ಅಂದರೆ ನಾವಿದು ಸಮಚಿಹ್ನೆಯ ಎಡಭಾಗ ಮತ್ತು ಸಮಚಿಹ್ನೆಯ ಬಲಭಾಗ ಅಂತ ಕರಿತೀವಿ. ಸಮಚಿಹ್ನೆಯ ಎಡಭಾಗವು ಎಡಭಾಗದ ಅರ್ಥವು ಸಮಚಿಹ್ನೆಯ ಬಲಭಾಗದ ಪದದ ಅರ್ಥಕ್ಕೆ ಸಮವಾಗಿದೆ. ಅದನ್ನೇ ಎರಡನೇ ಗುಣಲಕ್ಷಣ ಹೇಳ್ತದೆ. ನೆಕ್ಸ್ಟ್ ಬಂದು ಮೂರನೇ ಗುಣಲಕ್ಷಣ, ಸಂಧಿ ಪ್ರಕ್ರಿಯೆಯಲ್ಲಿ ಪೂರ್ವಪದ, ಉತ್ತರ ಪದ ಮತ್ತು ಸಂಧಿ ಪದಗಳು ಇರುತ್ತವೆ. ಇಲ್ಲಿ ಪೂರ್ವಪದ ಅಂದರೆ ಮಳೆ, ಉತ್ತರ ಪದ ಅಂದರೆ ಕಾಲ, ಸಂಧಿ ಪದ ಅಂದರೆ ಮಳೆಗಾಲ. ಇದು ಮೊದಲನೇ ಪದಕ್ಕೆ ನಾವು ಪೂರ್ವ ಪದ ಅಂತ ಕರಿತೀವಿ, ಎರಡನೇ ಪದಕ್ಕೆ ಉತ್ತರ ಪದ ಅಂತ ಕರಿತೀವಿ ಮತ್ತು ಮೂರನೇ ಪದಕ್ಕೆ ಸಂಧಿ ಪದ ಅಂತ ವ್ಯಾಕರಣದಲ್ಲಿ ಕರಿತೇವೆ. ನೆಕ್ಸ್ಟ್ ಗುಣಲಕ್ಷಣ, ಪದ ಬಿಡಿಸಿ ಬರೆಯುವಾಗ ಎರಡೂ ಪದಗಳು ಅರ್ಥಪೂರ್ಣವಾಗಿದ್ದು ಸಂಧಿ ಪದದ ಅರ್ಥಕ್ಕೆ ಸಮವಾಗಿರಬೇಕು. ಇಲ್ಲಿ ಸಂ ಸಂಧಿ ಬಿಡಿಸುವಾಗ ಪದ ಬಿಡಿಸಿ ಬರೆಯುವುದು ವೆರಿ ಇಂಪಾರ್ಟೆಂಟ್. ಪದ ವಿಭಜನೆ ಮಾಡಬೇಕಾದ್ದು. ಉದಾಹರಣೆ ಉದಾಹರಣೆ ನೋಡಿ, ಸಸ್ಯಾಹಾರ ಈ ಪದವನ್ನು ಕೊಟ್ಟಾಗ ನಾವು ಯಾವ ರೀತಿ ಇದನ್ನು ಬಿಡಿಸಿ ಬರೀಬೇಕು? ಸಸ್ಯ ಪ್ಲಸ್ ಆಹಾರ. ಯಾಕಂದರೆ ಮೊದಲು ನಾವು ಇದರ ಅರ್ಥವನ್ನು ನೋಡ್ಕೊಳ್ಬೇಕು. ನಮಗೆ ಯಾವ ಪದ ಕೊಟ್ಟಿದ್ದಾರೆ ಬಿಡಿಸ್ಲಿಕ್ಕೆ ಅದರ ಅರ್ಥವನ್ನು ನಾವು ತಿಳ್ಕೊಳ್ಬೇಕು. ಸಸ್ಯಾಹಾರ ಇದರ ಅರ್ಥ ಏನು? ಸಸ್ಯದ ಆಹಾರ. ಇಲ್ಲಿ ಸಸ್ಯ ಆಹಾರ is equal to ಸಸ್ಯಾಹಾರ. ಇದೆಲ್ಲವೂ ಕೂಡ ಅಂದರೆ ಎಡಬದಿಯ ಪದ, ಇದು ಎಡಬದಿಯ ಪದ ಅಂತ ಹೇಳ್ತೀವಿ, ಇದು ಬಲಬದಿಯ ಪದ ಅಂತ ಹೇಳ್ತೀವಿ. ಇದರ ಅರ್ಥವು ಈ ಬಲಬದಿಯ ಪದದ ಅರ್ಥಕ್ಕೆ ಸಮವಾಗಿದೆ. ಇನ್ನು ಎರಡನೇ ಉದಾಹರಣೆ ನಾವು ನೋಡೋದಿದ್ರೆ, ಇದೇ ಸಸ್ಯಾಹಾರ ಪದವನ್ನು ಮತ್ತೊಂದು ರೀತಿಯಲ್ಲಿ ಬಿಡಿಸಿದಾಗ ಏನಾಗುತ್ತೆ? ಸಸ್ಯ ಪ್ಲಸ್ ಹಾರ ಅಂತ ಬಿಡಿಸ್ಬಿಟ್ರೆ ಒಂದು ವೇಳೆ ಏನಾಯಿತು? ಸಸ್ಯಾಹಾರ ಅಂತ ಬರೆದ್ರೆ ಇದು ತಪ್ಪಾಗುತ್ತೆ. ಸಸ್ಯ ಅನ್ನೋ ಪದಕ್ಕೂ ಅರ್ಥ ಇದೆ, ಹಾರ ಅನ್ನೋ ಪದಕ್ಕೂ ಅರ್ಥ ಇದೆ. ಆದರೆ ಈ ಸಸ್ಯಾಹಾರ ಅನ್ನುವ ಪದಕ್ಕೆ ಇದು ಅರ್ಥ ಮ್ಯಾಚ್ ಆಗೋದಿಲ್ಲ, ಇದರ ಅರ್ಥ ಬೇರೆಯೇ ಆಗುತ್ತೆ. ಹಾಗಾಗಿ ಈ ಎರಡನೇ ವಿಧಾನದಲ್ಲಿ ಬಿಡಿಸಿ ಬರೆದಿರುವಂತಹದ್ದು ತಪ್ಪು ವಿಧಾನ. ಇದು ಎರಡನೇದು ತಪ್ಪು, ಇದು ಸರಿಯಾಗಿದೆ. ನೆಕ್ಸ್ಟ್ ಬಂದು ಮುಂದಿನ ಗುಣಲಕ್ಷಣ ಏನು ನೋಡೋಣ. ಅಕ್ಷರಗಳಲ್ಲಿ ಏನು ಬದಲಾವಣೆ ಆಗಿದೆ ಎಂಬುದನ್ನು ತಿಳಿದುಕೊಳ್ಳುವುದೇ ಸಂಧಿ ಕಾರ್ಯ. ಸಂಧಿ ಕಾರ್ಯ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಸಂಧಿ ಬಿಡಿಸುವಾಗ ಇಲ್ಲಿ ಏನಾಗಿದೆ, ಏನು ಬದಲಾವಣೆ ಆಗಿದೆ ಅನ್ನೋದು ನಾವು ಸರಿಯಾಗಿ ತಿಳ್ಕೊಳ್ಬೇಕು. ಉದಾಹರಣೆಗೆ ಇಲ್ಲಿ ಮನೆ ಪ್ಲಸ್ ಇಂದ ಮನೆಯಿಂದ, ಮನೆ ಮನೆ, ಪೂರ್ವ ಪದ ಸರಿಯಾಗಿದೆ, ಏನು ಬದಲಾವಣೆ ಆಗಲಿಲ್ಲ. ಇಂದ ಇದ್ದಲ್ಲಿ ಇಲ್ಲಿ ಈಗೆ ಯ ವ್ಯಂಜನಾಕ್ಷರ ಬಂದು ಸೇರಿದೆ, ಇಂದ ಆಗಿದೆ. ಯ ಪ್ಲಸ್ ಇ ಸೇರಿ ಇ ಆಗಿದೆ. ಅಂದರೆ ಇಲ್ಲಿ ಯಕಾರ ಹೊಸದಾಗಿ ಬಂದಿದೆ. ಇದಕ್ಕೆ ಯಕಾರ ಆಗಮ ಸಂಧಿ ಅಂತ ಕರೀತಾರೆ. ನೆಕ್ಸ್ಟ್ ನೋಡೋಣ. ಸಂಧಿ ಕಾರ್ಯದಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲ ಅಕ್ಷರ ಇವುಗಳು ಮಾತ್ರ ಪಾಲ್ಗೊಳ್ತವೆ. ಇವು ವೆರಿ ಇಂಪಾರ್ಟೆಂಟ್ ಇದು. ಯಾಕಂದರೆ ಇಲ್ಲಿ ಉದಾಹರಣೆ ನೋಡಿ, ಮಹಾ ಪ್ಲಸ್ ಉನ್ನತ, ಮಹೋನ್ನತ, ಮಹಾ ಅನ್ನೋದು ಪೂರ್ವಪದ, ಉನ್ನತ ಅನ್ನೋದು ಉತ್ತರ ಪದ, is equal to ಮಹೋನ್ನತ ಅನ್ನೋದು ಸಂಧಿಪದ. ಇಲ್ಲಿ ಮಹಾ, ಇಲ್ಲಿ ಮೊದಲನೇ ಪದದ ಅಂದರೆ ಪೂರ್ವ ಪದದ ಕೊನೆಯ ಅಕ್ಷರ ಏನು ಏನಿದೆ ಅಂತ ನೋಡಿದಾಗ ಹ ಅನ್ನು ಬಿಡಿಸ್ಬೇಕು. ಹ ಅನ್ನು ಬಿಡಿಸಿದಾಗ ಹ ಪ್ಲಸ್ ಆ ಅಂತ ಆಗುತ್ತೆ. ಆಗ ಇಲ್ಲಿ ಪೂರ್ವ ಪದದ ಮ ಕೊನೆಯ ಅಕ್ಷರ ಅಂತ ಹೇಳಿದರೆ ಆ, ಪೂರ್ವ ಪದದ ಕೊನೆಯ ಅಕ್ಷರ ಆ ಮತ್ತು ಉತ್ತರ ಪದದ ಮೊದಲ ಅಕ್ಷರ ಉ. ಈ ಆ ಪ್ಲಸ್ ಉ ಸೇರಿ ಏನಾಗಿದೆ? ಓ ಆಗಿದೆ. ಯಾಕಂದರೆ ಇಲ್ಲಿ ಇಲ್ಲಿ ಮಹಾ ಅನ್ನುವಲ್ಲಿ ಹಕಾರ ಹಾಗೇ ಇದೆ, ಇಲ್ಲಿ ಮಹೋನ್ನತ ಅನ್ನುವಲ್ಲಿ ಹಕಾರ ಹಾಗೇ ಇದೆ, ಹ ಪ್ಲಸ್ ಓ ಸೇರಿ ಹೋ ಆಗಿದೆ. ಹಾಗಾಗಿ ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲ ಅಕ್ಷರ ಇವುಗಳ ನಡುವೆ ಏನು ಸಂಧಿ ಕಾರ್ಯ ಆಗಿದೆ ಅಂತ ತಿಳ್ಕೊಂಡ್ರೆ ನಾವು ಸುಲಭವಾಗಿ ಅದು ಯಾವ ಸಂಧಿ ಅಂತ ಕಂಡುಹಿಡಿಬೋದು. ನೆಕ್ಸ್ಟ್ ಬಂದು ಕನ್ನಡ ಭಾಷಾ ವಿಷಯದಲ್ಲಿ ಸಂಧಿಗಳನ್ನು ಮುಖ್ಯವಾಗಿ ಎರಡು ವಿಭಾಗಗಳನ್ನಾಗಿ ವಿಂಗಡಿಸಲಾಗಿದೆ. ಅಂದರೆ ಇಲ್ಲಿ ಎರಡು ವಿಭಾಗ ಯಾವುದು ಅಂತ ಕೇಳಿದರೆ ಕನ್ನಡ ಸಂಧಿಗಳು, ಸಂಸ್ಕೃತ ಸಂಧಿಗಳು. ಇದು ಕನ್ನಡ ಭಾಷಾ ವಿಷಯದಲ್ಲಿ ಇರುವಂಥ ಸಂಧಿಗಳು. ಕನ್ನಡ ಸಂಧಿಗಳು ಅಂದರೆ ಏನು? ಕನ್ನಡ ಪದಗಳಿಂದ ಉಂಟಾದ ಸಂಧಿ ಕನ್ನಡ ಸಂಧಿ. ಸಂಸ್ಕೃತ ಸಂಧಿ ಅಂದರೆ ಏನು? ಸಂಸ್ಕೃತ ಪದಗಳಿಂದ ಉಂಟಾದ ಸಂಧಿಗಳು ಸಂಸ್ಕೃತ ಸಂಧಿಗಳು. ಇಲ್ಲಿ ಕನ್ನಡ ಸಂಧಿಗಳು ಯಾವ್ಯಾವುದು ಅಂತ ನೋಡಿದರೆ ಮೂರು ಸಂಧಿಗಳು ಇಲ್ಲಿ ಕನ್ನಡದಲ್ಲಿ ಇವೆ. ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಈ ಮೂರು ಸಂಧಿಗಳಲ್ಲಿ ಲೋಪಸಂಧಿ ಮತ್ತು ಆಗಮ ಸಂಧಿ ಇವೆರಡು ಸ್ವರ ಸಂಧಿಗಳು. ಸ್ವರ ಸಂಧಿಗಳು ಅಂದರೆ ಏನು? ಸ್ವರದ ಮುಂದೆ ಮುಂದೆ ಸ್ವರ ಬಂದು ಸಂಧಿ ಆದರೆ, ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆದರೆ ಅದಕ್ಕೆ ಸ್ವರ ಸಂಧಿ ಅಂತ ಹೇಳ್ತೀವಿ, ಅದು ಸಂಧಿ ಕಾರ್ಯದಲ್ಲಿ. ಇನ್ನು ಸ್ವರದ ಮುಂದೆ ವ್ಯಂಜನ ಬಂದು ಸಂಧಿ ಆದರೆ ಅದಕ್ಕೆ ವ್ಯಂಜನ ಸಂಧಿ ಅಂತ ಹೇಳ್ತೀವಿ. ಅದನ್ನು ಈಗ ನೋಡೋಣ. ಇಲ್ಲಿ ಉದಾಹರಣೆಯನ್ನು ನೋಡಿ ಸ್ನೇಹಿತರೆ, ನೀರು ಪ್ಲಸ್ ಇಲ್ಲ, ನೀರಿಲ್ಲ. ಈ ನೀರು ಮತ್ತು ಇಲ್ಲ ಇವೆರಡೂ ಪದಗಳು ಕನ್ನಡ ಪದಗಳು. ಹಾಗಾಗಿ ಇವುಗಳ ಇವು ಕನ್ನಡ ಪದಗಳ ಆಗಿರೋದ್ರಿಂದ ಕನ್ನಡ ಸಂಧಿಯಲ್ಲಿ ಬರ್ತದೆ. ಇಲ್ಲಿ ಏನು ಸಂಧಿ ಕಾರ್ಯ ಆಗಿದೆ ನೋಡೋಣ. ನೀರು ಅನ್ನುವಲ್ಲಿ ಕೊನೆಯ ಅಕ್ಷರ, ಪೂರ್ವ ಪದದ ಕೊನೆಯ ಅಕ್ಷರ ರು ಇದೆ, ರ ಪ್ಲಸ್ ಉ ಸೇರಿ ರು ಆಗಿದೆ. ಅದರ ಮುಂದೆ ಉತ್ತರ ಪದದ ಮೊದಲನೇ ಅಕ್ಷರ ಇ ಇದೆ, ಊದ ಮುಂದೆ ಇ ಬಂದಿದೆ. ಇಲ್ಲಿ ಮುಂದೆ ಏನಾಯಿತು? ಸಂಧಿ ಕಾರ್ಯದ ನಂತರ ಏನಾಯಿತು ನೋಡಿದಾಗ ರಿ ಆಯಿತು. ರಿ ಅಂದರೆ ರ ಪ್ಲಸ್ ಇ, ಅಂದರೆ ಈ ರ ಜೊತೆಗೆ ಇ ಸೇರಿಕೊಂಡು ರಿ ಆಯಿತು. ಉ ಸ್ವರ ಲೋಪವಾಗಿದೆ, ಅಂದರೆ ಉ ಸ್ವರ ಇಲ್ಲವಾಗಿದೆ, ಮಾಯವಾಗಿದೆ. ಈ ಉ ಸ್ವರ ಇಲ್ಲವಾಗುವುದಕ್ಕೆ ಉ ಸ್ವರ ಲೋಪವಾಗುವುದು ಅಂತ. ಇದನ್ನೇ ನಾವು ಉ ಸ್ವರ ಲೋಪಸಂಧಿ ಅಥವಾ ಲೋಪಸಂಧಿ ಅಂತ ಕರಿತೇವೆ. ಇಲ್ಲಿ ಸ್ವರದ ಮುಂದೆ ಸ್ವರ ಬಂದಿದೆ, ಹಾಗಾಗಿ ಇದಕ್ಕೆ ಸ್ವರ ಸಂಧಿ ಅಂತ ಕರಿತೇವೆ, ಲೋಪಸಂಧಿ. ಇನ್ನು ಆಗಮ ಸಂಧಿ ಅಂತ ನೋಡಿದಾಗ ನೋಡಿ, ಮನೆ ಪ್ಲಸ್ ಇಂದ ಮನೆಯಿಂದ. ಪೂರ್ವಪದ ಮನೆ, ಇಲ್ಲಿ ಸಂಧಿ ಕಾರ್ಯದ ನಂತರ ಮನೆ ಹಾಗೇ ಇದೆ, ಏನು ಬದಲಾವಣೆ ಆಗಲಿಲ್ಲ. ಆದರೆ ಇಂದ ಇದ್ದಲ್ಲಿ ಇಂದ ಆಗಿದೆ, ಅಂದರೆ ಯಕಾರ ಹೊಸದಾಗಿ ಬಂದು ಇಲ್ಲಿ ಸೇರಿಕೊಂಡಿದೆ, ಯಕಾರ ಹೊಸದಾಗಿ ಬಂದಿದೆ. ಹಾಗಾಗಿ ಇದಕ್ಕೆ ಯಕಾರ ಆಗಮ ಸಂಧಿ ಅಂತ ಕರೀತಾರೆ. ಅಂದರೆ ಇದು ಆಗಮ ಸಂಧಿ. ಆಗಮ ಅಂದರೆ ಆಗಮನ, ಹೊಸದು ಹೊಸ ಅಕ್ಷರ ಬಂದರೆ ಅದಕ್ಕೆ ಆಗಮ ಸಂಧಿ ಅಂತ ಕರಿತೇವೆ. ಇದು ಕೂಡ ಇದು ಕೂಡ ಸ್ವರ ಸ್ವರ ಸಂಧಿನೇ ಆಗ್ತದೆ. ಯಾಕಂದರೆ ನೋಡಿ, ನೋಡಿ ಮನೆ ಮನೆ ಬಿಡಿಸಿದಾಗ ಏನಾಗುತ್ತೆ? ನ, ನೇ ಬಿಡಿಸಿದಾಗ ಏನಾಗುತ್ತೆ? ನ ಪ್ಲಸ್ ಎ, ಎದ ಮುಂದೆ ಇ ಬಂದಿದೆ, ಅಂದರೆ ಸ್ವರದ ಮುಂದೆ ಸ್ವರ ಬಂದಿದೆ, ಹಾಗಾಗಿ ಇದು ಕೂಡ ಸ್ವರ ಸಂಧಿ. ಇನ್ನು ನೆಕ್ಸ್ಟ್ ಬಂದು ಆದೇಶ ಸಂಧಿ. ಇದನ್ನು ವ್ಯಂಜನ ಸಂಧಿ ಅಂತ ಕರಿತೇವೆ. ಯಾಕೆ ಅಂತ ನೋಡೋಣ. ಇಲ್ಲಿ ನೋಡಿ ಉದಾಹರಣೆ, ಮಳೆ ಪ್ಲಸ್ ಕಾಲ ಎರಡೂ ಪದಗಳು ಕನ್ನಡ ಪದಗಳು, ಹಾಗಾಗಿ ಕನ್ನಡ ಸಂಧಿ. ಏನಾಯಿತು? ಸಂಧಿ ಪದ ಸಂಧಿ ಕಾರ್ಯದ ನಂತರ ಏನಾಯಿತು? ಮಳೆಗಾಲ ಆಯಿತು. ಅಂದರೆ ಇಲ್ಲಿ ಮಳೆ ಮಳೆ ಪೂರ್ವ ಪದದಲ್ಲಿ ಏನು ಬದಲಾವಣೆ ಆಗಲಿಲ್ಲ. ಉತ್ತರ ಪದದಲ್ಲಿ ಏನು ಬದಲಾವಣೆ ಆಗಿದೆ? ಕಕ್ಕೆ ಬದಲಾಗಿ ಗ ಬಂದಿದೆ. ಇಲ್ಲಿ ಕಾಲ ಇದ್ದದ್ದು ಇಲ್ಲಿ ಗಾಲ ಆಯಿತು. ಅಂದರೆ ಇಲ್ಲಿ ಉತ್ತರ ಪದ ಬಿಡಿಸಿದಾಗ, ಉತ್ತರ ಪದದ ಮೊದಲನೇ ಅಕ್ಷರ ಬಿಡಿಸಿದಾಗ ಬಿಡಿಸಿದಾಗ ಏನಾಗುತ್ತೆ? ಕ ಪ್ಲಸ್ ಆ ಕಾ ಆಗುತ್ತೆ. ಇಲ್ಲಿ ಗ ಪ್ಲಸ್ ಆ ಗಾ ಆಗಿದೆ. ಅಂದರೆ ಆ ಎರಡು ಕಡೆ ಹಾಗೇನೇ ಇದೆ, ಏನೂ ಆಗಿಲ್ಲ. ಬಟ್ ಇಲ್ಲಿ ಕಕ್ಕೆ ಬದಲಾಗಿ ಗ ಬಂದಿದೆ, ಒಂದ ಒಂದು ಅಕ್ಷರದ ಬದಲಾಗಿ ಇನ್ನೊಂದು ಅಕ್ಷರ ಬಂದಿದೆ. ಇದಕ್ಕೆ ಆದೇಶ ಅಂತ, ಆದೇಶ ಸಂಧಿ ಅಂತ ಕರಿತೇವೆ. ಇಲ್ಲಿ ಕಕ್ಕೆ ಬದಲಾಗಿ ಗ ಬರುತ್ತೆ, ತಕ್ಕೆ ತಕ್ಕೆ ಬದಲಾಗಿ ದ ಬರ್ತದೆ, ಪಕ್ಕೆ ಬದಲಾಗಿ ಬ ಬರುತ್ತೆ. ಈ ನಿಯಮ ಇದೆ ಅದಕ್ಕೆ. ಕ ತ ಪಗಳಿಗೆ ಬದಲಾಗಿ ಗ ದ ಬಗಳು ಬಂದರೆ ಗ ದ ಬ ಆದೇಶ ಸಂಧಿ ಅಂತ ಕರಿತೇವೆ. ಇದು ವ್ಯಂಜನಾಕ್ಷರ ಆಗಿರೋದ್ರಿಂದ ಇದು ಮಳೆ ಅಂದರೆ ಕೊನೆಯ ಅಕ್ಷರ ಎ ಬರುತ್ತೆ, ಸ್ವರ ಬರುತ್ತೆ. ಸ್ವರದ ಮುಂದೆ ಇಲ್ಲಿ ಮುಂದೆ ಇಲ್ಲಿ ಕ ವ್ಯಂಜನ ಬಂದಿದೆ, ಹಾಗಾಗಿ ಇದಕ್ಕೆ ವ್ಯಂಜನ ಸಂಧಿ ಅಂತ ಕರಿತೇವೆ. ಇದು ಇದಿಷ್ಟು ಕನ್ನಡ ಸಂಧಿಗಳು. ಇನ್ನು ಸಂಸ್ಕೃತ ಸಂಧಿಗಳಲ್ಲಿ ಮತ್ತೆ ಪುನಃ ಎರಡು ಪ್ರಕಾರ ಇದೆ, ಸ್ವರ ಸಂಧಿಗಳು, ವ್ಯಂಜನ ಸಂಧಿಗಳು ಅಂತ ಇವೆ. ಸ್ವರ ಸಂಧಿಗಳು ನಾಲ್ಕಿವೆ, ಇವುಗಳ ಬಗ್ಗೆ ಈ ಮುಂದಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ವಿಡಿಯೋ ವೀಕ್ಷಣೆ ಮಾಡಿದ ತಮಗೆ ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಬಾಯ್.